Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಸಂಡೇ ವ್ಲಾಗು. ಇವತ್ತು ಇಡ್ಲಿ ಮಾಡಿ ಪಲ್ಯ ಮಾಡೋಣ ಅಂತೇಳಿ ಇಡ್ಲಿ ಹಿಟ್ಟನ್ನು ರೆಡಿ ಮಾಡಿಟ್ಟಿದ್ದೆ. ಜಾಸ್ತಿ ಈ ನಡುವೆ ಇಡ್ಲಿ ಮಾಡ್ತಾಯಿದ್ದೀನಿ. ಕಾರಣ ಏನಂದರೆ ಪುನಿ ಇಷ್ಟಪಟ್ಟು ತಿಂತಾರೆ, ಮತ್ತು ಮಧ್ಯಾಹ್ನಕ್ಕೂ ಕೂಡ ತೊಗೊಂಡೋಗ್ತಾರೆ. ಅದೇ ದೋಸೆ ಆದರೆ ತಿನ್ನಲ್ಲ, ಬೇರೆ ತಿಂಡಿ ಎಲ್ಲ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಇಡ್ಲಿ ಆದರೆ ಒಂದು ಸ್ವಲ್ಪ ಚೆನ್ನಾಗಿ ತಿಂತಾರೆ ಅಂತ ಹೇಳಿ ಇಡ್ಲಿ ಅದು 4-5 ತಿನ್ನೋದಷ್ಟೇ ಗುಂಡು ಇಡ್ಲಿ, ಅದಕ್ಕೆ ಬೈತಾ ಇರ್ತೀನಿ. ಹಂಗಾಗಿ ಅವ್ರು ಇಷ್ಟಪಟ್ಟು ತಿನ್ನುವಂಥ ತಿಂಡಿನೇ ಮಾಡ್ತೀನಿ. ತರಕಾರಿನೆಲ್ಲ ಈ ಥರ ಮರದಲ್ಲೇ ಹಾಕಿಟ್ಕೊಂಡಿದ್ದೀನಿ. ಅಂದರೆ ತರಕಾರಿ ಸ್ಟ್ಯಾಂಡ್ ಏನೂ ತೊಗೊಂಡಿಲ್ಲ, ಏಕೆಂದರೆ ಫ್ರಿಜ್ ತೊಗೊಳ್ಳೋಣ ಅನ್ನೋ ಇದರಲ್ಲಿದ್ದೀವಿ ಪ್ಲಾನಿಂಗಲ್ಲಿ. ಸೊ ಹಾಗಾಗಿ ಊರಲ್ಲೂ ಎರಡೆರಡು ಸೆಟ್ಟೆಲ್ಲ ಇದೆ ತರಕಾರಿ ಸ್ಟ್ಯಾಂಡು, ಹಾಗಾಗಿ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಏನು ಅಂದ್ಕೋಬೇಡಿ ವ್ಲಾಗ್ ನೋಡಿ. ಸುಮ್ಮನೆ ಪ್ಲಾಸ್ಟಿಕ್ಕಿಗೆಲ್ಲ ದುಡ್ಡು ಹಾಕಿ ವೇಸ್ಟ್ ಮಾಡೋದಕ್ಕಿಂತ ಇದು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಆಮೇಲೆ ಫ್ರಿಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ ಅಷ್ಟೇ. ಈಗ ತರಕಾರಿ ಸಿಂಪಲ್ಲಾಗಿ ತರಕಾರಿ ಪಲ್ಯ ಮಾಡ್ತಾಯಿದ್ದೀನಿ. ಯಾವುದೇ ಮಸಾಲೆ ರುಬ್ಬದೆ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡೋದು ಹೆಂಗೆ ಅಂತೇಳಿ ನಾನು ಇವತ್ತು ತೋರಿಸ್ತೀನಿ. ಒಂದೇ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಒಂದು ಗೆಡ್ಡೆಕೋಸು, ಒಂದು 4 ಬೀನ್ಸು, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಇಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ಒಂದು ಅರ್ಧ ಕ್ಯಾರೆಟ್ ತೊಗೊಂಡಿದ್ದೀನಿ ಅಷ್ಟೇ. ಅದು ಅಡಿಗೆ ಸೇರ್ಕೊಂಡಿದೆ ಕ್ಯಾರೆಟು, ಹಂಗಾಗಿ ಕಾಣ್ತಾ ಇಲ್ಲ ಅಷ್ಟೇ. ಕ್ಯಾರೆಟು ಕೂಡ ತೊಗೊಂಡಿದ್ದೀನಿ. ಸೊ ಈಗ ಒಂದು ಕುಕ್ಕರ್ ಇಟ್ಟು ಸ್ವಲ್ಪ ಆಯಿಲ್ ಹಾಕಿ, ನಿಮಗೆ ತೋರ್ಸೋಕ್ಕೆ ಅಂತೇಳಿ ಮತ್ತೆ ಆಯಿಲ್ ಹಾಕ್ದೆ. ಆಯಿಲ್ ಹಾಕಿಟ್ಟಿದ್ದೆ, ಬಟ್ ಮತ್ತೆ ಹಾಕಿದೆ. ಸೊ ಆಯಿಲ್ ಕಾಯ್ದ್ಮೇಲೆ ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ಕುಕ್ಕರ್ ಯಾಕೆ ಆ ಥರ ಕಪ್ಪಗಾಗಿದೆ ಅನ್ನೋದೊಂದು ಸ್ಟೋರಿ ಇದೆ, ಅದನ್ನು ಹೇಳ್ತೀನಿ ಆಮೇಲೆ. ಸೊ ಈಗ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿನೂ ಕೂಡ ಅಷ್ಟೇ, ಒಂದು ತೊಗೊಂಡಿದ್ದೆ, ಅದು ರುಬ್ಬಕ್ಕೆ ಏನೂ ಹಾಕಿಲ್ವಲ್ಲ, ಹಂಗಾಗಿ ಒಂದು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ, ಮೀಡಿಯಮ್ ಸೈಜ್ದು. ಎರಡನ್ನೂ ಫ್ರೈ ಮಾಡಬೇಕು ಚೆನ್ನಾಗಿ. ಈ ಪಲ್ಯ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಿಂಪಲಾಗಿ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಸಾಲೆ ಮಸಾಲೆ ಅಂತ ಅನಿಸೋದಿಲ್ಲ, ಸಿಂಪಲಾಗಿ ಒಂಥರ ಸಾಂಬಾರು ಥರ ಪಲ್ಯದ ಥರ ಎರಡೂ ಥರ ಇರುತ್ತೆ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ನಲ್ಲ ಸಣ್ಣದಾಗಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಟೊಮೊಟೊನ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ, ಜಸ್ಟ್ ಫ್ರೈ ಒಂದೆರಡು ಸೆಕೆಂಡು ಈ ಥರ ಮಿಕ್ಸ್ ಮಾಡಿ ಆದರೆ ಸಾಕು. ಏಕೆಂದರೆ ತರಕಾರಿ ಜೊತೆನೇ ಬೆಂದ್ಕೊಳ್ಳುತ್ತೆ. ಹಾಗಾಗಿ ಈಗ ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಖಾರಕ್ಕೆ ಎಷ್ಟು ಬೇಕಷ್ಟು. ಮತ್ತು ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ನಾವು ಸಾಂಬಾರು ಪುಡಿ ಅಂತ ಕರಿತೀವಿ. ನಾವು ಎಲ್ಲ ಕಾಳನ್ನು ಮಿಕ್ಸ್ ಮಾಡಿ ಹಾಕ್ಸಿರ್ತೀವಿ ಮನೇಲಿ, ಆ ಪುಡಿ ಅದು. ಬರೀ ಸಾಂಬಾರು ಬೀಜ ಅಥವಾ ಧನಿಯಾ ಬೀಜ ಮಿಲ್ ಮಾಡಿಸಿರೋದಲ್ಲ ಅದು, ಅದಕ್ಕೆಲ್ಲ ಥರದ್ದು ಹಾಕಿದ್ದಾರೆ. ಸೊ ಈಗ ಸ್ವಲ್ಪ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅಷ್ಟೇ, ಜಾಸ್ತಿ ಹಾಕ್ಕೊತಾ ಇಲ್ಲ. ಈಗ ಮಿಕ್ಸ್ ಮಾಡಿಕೊಂಡು ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಆ ತರಕಾರಿನ ಹಾಕ್ಕೋಬೇಕು. ನಾನು ಯಾವುದೇ ಥರ ಬಟಾಣಿ ಕಾಳಾಗಲಿ ಅಥವಾ ಯಾವುದೇ ಕಾಳುಗಳಾಗಲಿ ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ತರಕಾರಿ ಪಲ್ಯನ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಬೇಗ ಅರ್ಜೆಂಟಲ್ಲಿ ಚೆನ್ನಾಗೂ ಇರಬೇಕು, ಅರ್ಜೆಂಟಲ್ಲಿ ಆಗಬೇಕು ಅಂತಂದರೆ ಈ ಥರ ಪಲ್ಯನ ಟ್ರೈ ಮಾಡಿ ಒಂದೇ ಒಂದು ಸಲ, ನಿಜವಾಗ್ಲೂ ಸೂಪರಾಗಿರುತ್ತೆ. ನಾನು ಮಾತ್ರ ಅರ್ಜೆಂಟಲ್ಲಿದ್ದಾಗ ಇದೇ ಥರ ಪಲ್ಯ ಮಾಡೋದು, ಆದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂಥರ ತಿಕ್ ಅಂತ ಅನಿಸೋದಿಲ್ಲ, ಏನೋ ಒಂಥರ ಅನಿಸೋದಿಲ್ಲ, ಮಸಾಲೆ ಮಸಾಲೆ ಅಂತ ಏನಿಲ್ಲ, ಸಿಂಪಲಾಗಿ ಚೆನ್ನಾಗಿರುತ್ತೆ ಇದು ಪಲ್ಯ. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ, ಬೇಕಾದರೆ ನೀವೇ ಹೇಳ್ತೀರಾ.
ಸೊ ಈಗ ಎಷ್ಟು ಬೇಕಷ್ಟು ನೀರು, ನಾನು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ಇಡ್ಲಿಗೆ ಸ್ವಲ್ಪ ನೀರು ಜಾಸ್ತಿ ಇದ್ದರೆ ಒಂಥರ ರಸದ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೆ. ಈಗ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊತಾ ಇದ್ದೀನಿ. ನೀರನ್ನ ಯಾಕೆ ಜಾಸ್ತಿ ಹಾಕ್ಕೊತಾ ಇದ್ದೀನಿ ಅಂದರೆ ಇಡ್ಲಿಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮತ್ತು ಅನ್ನ ಏನಾದರೂ ಬೇಕು ಅಂದರೆ ಪುನರ್ ಒಂದೊಂದು ಸಲ ಇಡ್ಲಿನೂ ಕೂಡ ತಿನ್ನೋದಿಲ್ಲ. ಅನ್ನ ಬೇಕು ಅಂದರೆ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ತರಕಾರಿ ಚೆನ್ನಾಗಿ ಬೆಂದಿದ್ದರೆ ಅದು ರಸನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈಗ ಮೇಲ್ಗಡೆ ಸ್ವಲ್ಪ ಕಾಯಿ ತುರಿನ ಉದುರಿಸ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣಕ್ಕೆ. ಸೊ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. 2-3 ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 4ರಿಂದ 5 ವಿಷಲ್ ಹೊಡ್ಸಿದ್ರೆ ಸಾಕು. ಒಂದು ಸ್ವಲ್ಪ ಜಾಸ್ತಿನೇ ಹೊಡಿಸ್ಬೇಕು, ಯಾಕೆ ಅಂತಂದರೆ ಚೆನ್ನಾಗಿ ಅದು ಸಾಫ್ಟಾಗಿ ಬೆಂದು ಗಟ್ಟಿ ಆಗುತ್ತೆ. ತೀರಾ ಗಟ್ಟಿನೂ ಆಗಲ್ಲ, ತೆಳುವೂ ಆಗಲ್ಲ, ಮೀಡಿಯಮ್ ಅದಕ್ಕೆ ಬರುತ್ತೆ. ಸ್ವಲ್ಪ ನಾನು ನೀರು ಜಾಸ್ತಿ ಹಾಕ್ಕೊಳೋದ್ರಿಂದ ಒಂದು 4-5 ವಿಷಲ್ ಹೊಡ್ಸ್ಕೊಂಡ್ರೆ ಅಂದರೆ ಬೇಗನೆ ಈಗ ಆಲ್ರೆಡಿ ಕಾದಿರುತ್ತಪ್ಪ ಪಾತ್ರೆ, ಅದು ನೀರೆಲ್ಲ ಪಲ್ಯ ಎಲ್ಲ ಕಾಯ್ದಿರುತ್ತೆ. ಸೊ ಹಾಗಾಗಿ ಲಿಡ್ ಕ್ಲೋಸ್ ಮಾಡಿ 2 ನಿಮಿಷಕ್ಕೆ ಮತ್ತೆ ವಿಷಲ್ ಹೊಡೆಯುತ್ತೆ. ಆವಾಗ 2 ವಿಷಲ್ಗೆ ಆಫ್ ಮಾಡಿದ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ತರಕಾರಿ. ಸೊ ಒಂದು 4-5 ವಿಷಲ್ ಹೊಡ್ಸಿದ್ರೆ ಪಾಪುಗೂ ಕೂಡ ತಿನ್ನೋಕ್ಕೆ ಈಸಿ ಆಗುತ್ತೆ, ಇಷ್ಟಪಟ್ಟು ತಿಂತಾನೆ. ಸೊ ಹಾಗಾಗಿ ಈಗ ಇಡ್ಲಿ ಮತ್ತು ಪಲ್ಯ ಎರಡೂ ಕೂಡ ಆಗ್ತಾಯಿದೆ. ಪಲ್ಯ ಆಗೋಯ್ತು, ಆಲ್ರೆಡಿ ಆಫ್ ಮಾಡಿದ್ದೀನಿ. ಈಗ ಇಡ್ಲಿ ಈ ಕಡೆ ಬೇಯ್ತಾ ಇದೆ. ಒಂದೇ ಒಂದು ಸಲ ಹಾಕಿದ್ರೆ ಸಾಕು, ನಮಗೆಲ್ಲ ಆಗುತ್ತೆ. ಏನಾದ್ರು ಡ್ಯೂಟಿಗೆ ಹೋಗೋದಾದರೆ ಮಾತ್ರ 2 ಸಲ ಬೇಯಿಸ್ಕೋತೀನಿ, 2 ಇಬ್ಬೆ ಮಾಡ್ಕೋತೀನಿ. ಈಗ ಒಂದೇ ಇಬ್ಬೆ ಮಾಡ್ಕೊಂಡಿದ್ದೆ, ಯಾಕೆಂದರೆ ಅಣ್ಣ ಹೋಗಿದ್ದ ಆಲ್ರೆಡಿ. ಸೊ ನಮಗೆ ಸಾಕಾಗುತ್ತೆ ಅಂತ ಹೇಳಿ ಒಂದೇ ಇಬ್ಬೆ ಮಾಡ್ಕೊಂಡಿದ್ದೆ. ತಿಂಡಿ ಕೂಡ ಆಯಿತು. ಈಗ ನಮ್ಮನೆಯವ್ರು ಡ್ಯೂಟಿಗೆ ಹೊರಟರು. ಡ್ಯೂಟಿಗೆ ಹೊರಟಿದ್ದಾರೆ, ಆದರೆ ಕಥೆನೇ ಟ್ವಿಸ್ಟಲ್ಲಿ ಇದೆ, ನೋಡ್ತಾ ಇರಿ ಮುಂದೆ ಏನಾಗುತ್ತೆ ಅಂತ ಹೇಳಿ. ಇವಾಗ ಸರಿ ಅಂತ ಹೇಳಿ ಪುನರ್ವು ಅಳ್ತಾ ಇದ್ದ ಅಂತೇಳಿ ಕಳಿಸ್ದೆ. ಅವರು ಒಂದು ರೌಂಡ್ ಕರ್ಕೊಂಡೋಗಿ ಬಿಟ್ಟು ಹೋಗ್ತಾರೆ. ಪ್ರತಿದಿನವೂ ಇದೇ ಆಟ. ಏನಾದರೂ ಅವ್ರು ಮುಂಚೆ ಹೋದರೆ ಇವ್ನು ಲೇಟಾಗಿ ಎದ್ದರೆ ಮಾತ್ರ ಕರ್ಕೊಂಡು ಹೋಗೋದಿಲ್ಲ ಅಷ್ಟೇ. ಬನ್ನಿ.
ದೋಸೆ ಬೇಕಾ? ಮಗಿ ಬೈಬಿಡತ್ತೆ.
ಇಲ್ಲ ಬೈಯಲ್ಲ, ಬರವಾ. ಗುಡ್ ಬಾಯ್. ಬಾಯ್ ಮಾಡು ಪಪ್ಪುಗೆ. ಅಲ್ಲ ಗೇಟಲ್ಲಿ ತಾನೇ ಬರೋದು, ಬರ್ತೀಯಾ? ಗೇಟಲ್ಲಿ ತಾನೇ ಬರೋದು. ಏನಪ್ಪ?
ಹಾಯ್ ನೋಡಿ ಫ್ರೆಂಡ್ಸ್, ನನ್ನ ಗಂಡ ಮನೆಗೆ ಬಂದು ಮಾಡ್ತಾನೆ ಡ್ಯೂಟಿ ಮುಗಿಸ್ಕೊಂಡು.
ಅಲ್ಲ, ಕಳ್ತನ ಮಾಡ್ಕ ಕಳ್ಳಂಗೆ ಬಂದಿರೋದು ವಾಪಸ್ ಡ್ಯೂಟಿ ಮಾಡ್ದಲ್ಲಿ. ಫಸ್ಟ್ ತಿಂಡಿ ತಿಂದು ಸೌತೆಕಾಯಿ ತಿಂದ್ರೆ ನಿಂದು ಹೊಟ್ಟೆ ತುಂಬುತ್ತೆ.
ಅಕ್ಕ ಬಾ ಹೋಗೋಣ.
ನೋಡಿ ಇಲ್ಲಿ ಕಹಾನಿ ಮೇ ಟ್ವಿಸ್ಟ್ ಅಂತ. ಇವರು ಡ್ಯೂಟಿಗೆ ಹೋಗ್ದರು ಬಂದು ಹೋಗೇ ಇಲ್ಲ. ಒಂದು ಟೇಬಲ್ ಬೇಕಿತ್ತು ಟಿವಿಗೆ ಅಂತ ಹೇಳ್ತಿದ್ವಲ್ಲ, ಅದಕ್ಕೆ ಎಲ್ಲೋ ಟೇಬಲ್ ಸಿಕ್ಕಿದೆ. ಹಂಗಾಗಿ ಟೇಬಲ್ ತಗೊಂಡು ವಾಪಸ್ ಮನೆಗೆ ಬಂದಿದ್ದಾರೆ. ಮನೇಲೇ ತಿಂಡಿ ತಿಂತಾಯಿದ್ರು. ಈಗ ಫಾರಂ ತತ್ತೀಯಾ?
ಅಪ್ಪ ಒಂದು ಲೈಟು ತಂಬರವ ಗ್ಯಾನಾಗಿ. ಹಾಂ
ಹ್ಮ್.
ಹಾಂ
ಎಷ್ಟೇ ತಾರೀಕು ಪೇಮೆಂಟ್ ಒಂದು?
16.
ಹ್ಞೂ.
ಅವ್ನು ನಮಗೆ 3000 ಕೊಡ್ಬೇಕಣಪ್ಪ.
ನಮಗೆ ಯಾವುದು?
ಹಾಂ, ಅದೇ 2000 ಮಾಮೂಲಿದು, ಇನ್ನು 750 ನನಗೆ ಕೊಡ್ಬೇಕು ಅವನು.
ನಮಗೆ ಯಾವುದು? ಸರಿ, ಅದ್ರ ಜೊತೆಗೆ ಸೇರಿಸಿ 4,000.
ಅದ್ರ ಜೊತೆಗೆ ಪಾಪ ಅದನ್ನೇ ಕೊಡಕ್ಕೆ ಗೋಳಾಡ್ತಾನೆ.
ಈಗ ಕೋತಿ.
ಅವ್ನಿಗೆ ಕಮಿಟ್ಮೆಂಟ್ ಇದಾವಲ್ಲ, 3000 15,000 ಇದೇ ಕಟ್ಬೇಕು ಅವ್ನ ಚೀಟಿ ಅದು ಇದು ಅಂತ.
ಸರಿ, ನಾನು ಹೇಳೋ ಅರ್ಥ ಆತೆ.
ಹ್ಮ್
ಇದಾದ್ರೆ ನನ್ನ ಕಂತಿಗೆ ಅದನ್ನ ಮಾಡ್ತೀನಿ.
ಹ್ಮ್
15,000 ಚೀಟಿ ಇರುತ್ತೆ ಹಂಗಾಗಿ. ಹಾಂ, ಅದು 20,000 ಕೊಟ್ಬಿಡ್ತೀನಿ, ಇದು ಇನ್ಸೆಂಟಿವ್ ಬರ್ತಲ್ಲ.
ಹ್ಮ್
ಹಾಂ.
ಹ್ಮ್ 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 ಹ್ಮ್
ಹಾಂ. ಹ್ಞೂ.
ಹ್ಮ್ ಚೀಟಿ ಹಾಕು.
ಓಕೆ.
ನಂಗೆ ಜಾತ್ರೆ ಹೊತ್ತಿಗೆ ಸರ್ಬೇಕಷ್ಟೆ.
ಹಾಂ.
ಹ್ಮ್
ಜಾತ್ರೆ ಎಲ್ಲ ಆ ಮೂರು ಚೀಟಿ ಹಂಗೆ ಬಿಟ್ಕೊಂಡ್ರೆ ಇದೇ ಆಗೋಯ್ತಿದೆ.
ಹಾಂ
200 ಅಷ್ಟೇ ಸಿಗುತ್ತೆ, ಇದೇ ಆಗೋಯ್ತಿತ್ತಲ್ಲ. ಹ್ಞೂ.
ಹ್ಮ್. ಸೊ ಇವತ್ತೊಂಥರ ನನಗೆ ಜಾಕ್ಪಾಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿನ್ನೆನೂ ಕೂಡ ಅವರು ಡ್ಯೂಟಿಗೆ ಹೋಗಿರಲಿಲ್ಲ, ಇವತ್ತು ಕೂಡ ಡ್ಯೂಟಿಗೆ ಹೋಗಿಲ್ಲ. ಹೋದವರು ಮತ್ತೆ ಟೇಬಲ್ ಇಟ್ಟೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ, ಮತ್ತೆ ಹೋಗಲೇ ಇಲ್ಲ. ನನಗೂ ಖುಷಿನೇ ಅವರು ವೀಕೆಂಡಲ್ಲಿ ಈ ಥರ ಮನೇಲಿರೋದು. ಏಕೆಂದರೆ ವಾರ ಪೂರ್ತಿ ನಾವು ಬ್ಯುಸಿ ರೊಟೀನಲ್ಲೇ ಇರ್ತೀವಿ. ಅವ್ರಿಗೆ ತಿಂಡಿ ಬಾಕ್ಸು, ಆಮೇಲೆ ಮರಿ ಕೆಲಸ, ಇದೇ ಥರ ಇರ್ತೀವಿ. ಅವರು ಕೂಡ ಅಷ್ಟೇ. ಅವ್ರು ಬರೋದು 1 ಗಂಟೆ ರಾತ್ರಿ ಆಗುತ್ತೆ. ಇಬ್ಬರು ಜೊತೆಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಿರೋದಿಲ್ಲ. ಸೊ ಇಂಥ ಟೈಮಲ್ಲಿ ವೀಕೆಂಡಲ್ಲಿ ನಮಗೂ ಜೊತೇಲಿದ್ದರೆ ನಮಗೂ ಖುಷಿನೇ. ಸೊ ಲೈಟ್ರು ಕೂಡ ತಂದಿದ್ದಾರೆ, ಚಿಕನ್ ಕೂಡ ತಂದಿದ್ದಾರೆ. ಇವತ್ತು ಚಿಕನ್ ಸ್ಪೆಷಲ್ಲು ಬಿರಿಯಾನಿ ಮತ್ತು ಸಾಂಬಾರು ಮತ್ತು ಪೆಪ್ಪರ್ ಡ್ರೈ ಎರಡೂ ಮಾಡ್ತಾಯಿದ್ದೀನಿ. ಬಟ್ ಆದರೆ ಏನಂತಂದರೆ ಪೆಪ್ಪರ್ ಡ್ರೈ ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ಲೆಂತಿ ಆಗಿಬಿಟ್ಟಿದೆ, ನೆಟ್ ಬೇರೆ ಖಾಲಿ ಆಗಿದೆ. ಸೊ ಹಾಗಾಗಿ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಇವಾಗ ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಬೈಲರು chicken sambar ಮಾಡ್ತಾ ಇರೋದು ನಾನು, ಫಾರಮ್ ಅಲ್ಲ. ಸೊ ಹಾಗಾಗಿ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ. ಒಂದು ಕಡಾಯಿಗೆ ಎಣ್ಣೆ ಹಾಕಿ ಒಂದು ಸ್ವಲ್ಪ ಈರುಳ್ಳಿ, ಒಂದು 2 ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು 2 ಗೆಡ್ಡೆ ಸಣ್ಣವು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಮಾಡ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಶುಂಠಿ ಒಂದು ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಭಾಗ ಅಷ್ಟೇ, ಒಂದು ಅರ್ಧದಲ್ಲಿ ಅರ್ಧ ಇದನ್ನು ಹಾಕ್ಕೊಂಡಿದ್ದೀನಿ ಟೊಮೊಟೊನ. ಜಾಸ್ತಿ ಹಾಕೋಬಾರ್ದು, ಯಾಕೆಂದರೆ ಬೈಲರು ಹುಳಿ ಬರುತ್ತೆ. ಒಂದು 2 ದಿನ ಒಂದು ದಿನ ಇಟ್ಟರು ಹುಳಿ ಬಂದುಬಿಡುತ್ತೆ. ಸೊ ಬೈಲರು ಒಂದೇ ದಿನಕ್ಕೆ ಹುಳಿ ಬರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಟೊಮೊಟೊ ಹಾಕಬೇಕು. ಇಲ್ಲ ಟೊಮೊಟೊ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ನಾನು ಬಿರಿಯಾನಿಗೆಲ್ಲ ಹೆಚ್ಚಿದ್ನಲ್ಲ ಅಂತ ಹಾಕ್ಕೊಂಡೆ ಅಷ್ಟೇ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇನ್ನೂ ಫ್ರೈ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ, ಪುದೀನ, ಕಡಲೆ ಕಾಯಿ ಎಲ್ಲದನ್ನು ಕೂಡ ಇಲ್ಲೇ ಹಾಕ್ಕೊಂಡು ಚಕ್ಕೆ ಮತ್ತು ಚಕ್ಕೆ ಪುಡಿ ತೊಗೊಂಡಿದ್ದೀನಿ. ಚಕ್ಕೆ ಪುಡಿ, ಲವಂಗದ ಪುಡಿ, ಸ್ವಲ್ಪ ಕಾಳುಮೆಣಸು ಎಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಒಂದು ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಹಾಕಿ ಜಸ್ಟ್ ಮಿಕ್ಸ್ ಮಾಡಿದ್ರೆ ಸಾಕು, ಅದು ಬಿಸಿಗೇ ಕ್ರಿಸ್ಪಿ ಆಗೋಗುತ್ತೆ, ಅಂದರೆ ಡ್ರೈ ಆಗುತ್ತೆ. ಇವಾಗ ಚೆನ್ನಾಗಿ ಇದನ್ನು ತಣ್ಣಗೆ ಹಾಕಿಟ್ಟು ಈಗ ಬಿರಿಯಾನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ, ಕೊತ್ತಂಬರಿ, ಟೊಮೊಟೊ, ಚಕ್ಕೆ ಮತ್ತು ಲವಂಗ, ಕಾಳುಮೆಣಸು, ಶುಂಠಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನಾನು ಸಿಂಪಲಾಗಿ ಮಾಡ್ಕೋತಾ ಇರೋದು, ಯಾವುದೇ ದಮ್ ಬಿರಿಯಾನಿ ಏನು ಮಾಡ್ತಾಯಿಲ್ಲ. ಸಿಂಪಲಾಗಿ ನಾನು ಯಾವ ಥರ ಬಿರಿಯಾನಿ ಮಾಡ್ತೀನೋ ಆ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡು ನೀರು ಹಾಕ್ಕೊಂಡು, ಸ್ವಲ್ಪ ನೀರು ಜಾಸ್ತಿ ಆಗೋಯ್ತು, ರುಬ್ಕೊಂಡೆ. ಈಗ ಒಗ್ಗರಣೆಗೆ ಏನು ಬೇಕೋ ಅದಂಥ ಮಸಾಲೆ ತೊಗೊಂಡಿದ್ದೀನಿ. ಪಲಾವ್ ಎಲೆ, ಮರಾಠಿ ಮೊಗ್ಗು, ಅನಾನಸ್ ಹೂವು ಮತ್ತು ಕಲ್ಲು ಹೂವು, ಕಸೂರಿ ಮೇಥಿ, ಟೊಮೊಟೊ, ಈರುಳ್ಳಿ ಎಲ್ಲ ತೊಗೊಂಡಿದ್ದೀನಿ. ಪಲಾವ್ ಎಲೆ ಎಲ್ಲ ತೊಗೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ ಮಸಾಲೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಎಣ್ಣೆಲಿ ಚೆನ್ನಾಗಿ ಘಮ ಬಿಟ್ಕೋಬೇಕು. ಸೊ ಹಾಗಾಗಿ ಈಗ ಈರುಳ್ಳಿ ಮತ್ತು ಟೊಮೊಟೊನ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಆಗ ಆಮೇಲೆ ಈಗ ಚಿಕನನ್ನು ಹಾಕ್ಕೋಬೇಕು. ಚಿಕನನ್ನು ತೊಳೆದು ಚೆನ್ನಾಗಿ ನೀರು ಸೋಸಿ ಇಟ್ಟಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕು. ಫ್ರೈ ಮಾಡಿದಷ್ಟು ಹಸಿ ವಾಸನೆ ಹೋಗುತ್ತೆ, ಚೆನ್ನಾಗಿ ಬರುತ್ತೆ. ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಮಿಕ್ಸ್ ಮಾಡ್ಕೊಂಡಿರೋ ವೀಡಿಯೋ ನಾನು ಸ್ಕಿಪ್ ಮಾಡಿದ್ದೀನಿ. ಸೊ ಈಗ ಸ್ವಲ್ಪ ರುಬ್ಬಿಟ್ಕೊಂಡಿದ್ದೀವಲ್ಲ ಜಾರಲ್ಲಿ, ಅದನ್ನು ಹಾಕ್ಕೊಂಡು ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಘಮ ಅರೋಮ ಹಂಗೆ ಬರ್ತಾ ಇರಬೇಕು. ಆ ಥರ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಇದು ಚಿಕನಿಗೂ ಕೂಡ ಮಸಾಲೆ ಹಿಡಿಯುತ್ತೆ ಮತ್ತು ಚೆನ್ನಾಗೂ ಇರುತ್ತೆ ಟೇಸ್ಟು. ಈಗ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲೆ ಆಪ್ಷನಲ್ಲು ನಾನಿತ್ತು, ಸೊ ಹಾಗಾಗಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಕಪ್ ಅಂದರೆ ಆ ಥರ ಕಪ್ಪಲ್ಲ ಇದು, ಟೀ ಕುಡಿಯೋ ಲೋಟದಲ್ಲಿ ಅರ್ಧ ಲೋಟ ಹಾಕ್ಕೊಂಡಿದ್ದೀನಿ. ಈ ಆಮೇಲೆ ಅದನ್ನು ಮಿಕ್ಸ್ ಮಾಡಿಕೊಂಡು ಆದಮೇಲೆ ಅಕ್ಕಿನ 2 ಲೋಟ ತೊಳೆದು ಹಾಕ್ಕೊತಾ ಇದ್ದೀನಿ. 2 ಲೋಟ ಹಾಕ್ಕೊಂಡಿರೋದು, ಅದು ಕೂಡ ಜಾಸ್ತಿನೇ ಆಗೋಯ್ತು. ಇರಲಿ ಅಂತ ಮಾಡಿದೆ. ನಮ್ಮ ಅಶೋಕ್ ಮಾಮ ಬರ್ತೀನಿ ಅಂತ ಹೇಳಿದ್ರಂತೆ, ಪುನೀತ್ ಫೋನ್ ಮಾಡಿದ್ರಂತೆ. ಸೊ ಹಾಗಾಗಿ ಸ್ವಲ್ಪ ಇರಲಿ ಅಂತ ಹೇಳಿ ಮಾಡಿದೆ. ಬೆಳಗ್ಗೆನೂ ಕೂಡ ತಿಂದೆ, ಅಷ್ಟು ಚೆನ್ನಾಗಿತ್ತು. ಈಗ ನೋಡ್ತಿರ್ಬೋದು ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯುವಾಗ ನಾವು ನೀರು ಹಾಕ್ಕೋಬೇಕು. ಸ್ವಲ್ಪ ನೋಡಿ ನೀರು ಹಾಕ್ಕೊಳ್ಳಿ, ಏಕೆಂದರೆ ಮೆತ್ತಗಾದರೆ ಬಿರಿಯಾನಿ ಅಷ್ಟು ಚೆನ್ನಾಗಲ್ಲ. ಕುಕ್ಕರಲ್ಲಿ ಮಾಡೋದ್ರಿಂದ ಸ್ವಲ್ಪ ನೀರು ಕಡಿಮೆನೇ ಹಾಕಿ. ಈಗ ನನಗೆ ಉಪ್ಪು ಇನ್ನೂ ಸ್ವಲ್ಪ ಕಡಿಮೆ ಅನಿಸ್ತು, ಅದಕ್ಕೆ ಮತ್ತೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರುಚಿ ನೋಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಷಲ್ ಹೊಡ್ಸಿದ್ರೆ ಚಿಕನ್ ಬಿರಿಯಾನಿ ರೆಡಿ. ನಾನು ಮಾಡುವಂಥ ಸಿಂಪಲ್ ಚಿಕನ್ ಬಿರಿಯಾನಿ ಇದೇನೆ. ಈಗ ಆ ಕಡೆ ಸೈಡಲ್ಲಿ ಎತ್ತಿಟ್ಟಿರುವಂಥ ಮಸಾಲೆನೂ ಕೂಡ ತಣ್ಣಗಾಗಿತ್ತು. ಆ ಮಸಾಲೆನ ಹಾಕ್ಕೊಂಡು ಖಾರದ ಪುಡಿ ಹಾಕ್ಕೊಂಡು ಸಾಂಬಾರು ಪುಡಿ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಈಗ ಚಿಕನ್ ಸಾರಿಗೆ ಒಂದು ತಪ್ಪಲೆ ಇಟ್ಕೊಂಡು, ಇದು ಯಾಕೆ ಹಿಂಗೆ ಕಪ್ಪಾಗಿದೆ ಅಂತ ಕೇಳಬೇಡಿ, ಯಾಕೆ ಅಂತ ನನಗೂ ಗೊತ್ತಿಲ್ಲ, ಸಿಲ್ವರು ಆ ಥರ ಕಪ್ಪಾಗ್ಬಿಟ್ಟಿದೆ. ಸೊ ಎಣ್ಣೆ ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಈಗ ಉಪ್ಪನ್ನು ಕೂಡ ಈಗಲೇ ಹಾಕ್ಕೋತಾ ಇದ್ದೀನಿ. ಈ ಉಪ್ಪನ್ನು ಯಾವಾಗಲೂ ಮಾಂಸಕ್ಕೆ ಹಾಕಿದ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಮತ್ತು ಹಸಿ ವಾಸನೆ ನೀಟಾಗಿ ಹೋಗುತ್ತೆ. ಸೊ ಈಗ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೈಲರ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಸಾಕು, ಬೆಂದ್ಕೊಂಡ್ಬಿಡುತ್ತೆ. ಈಗ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಮಸಾಲೆನೇ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಕುದ್ದ ಮೇಲೆ ನೀರು ಹಾಕ್ಕೊಂಡು ಉಪ್ಪು ಖಾರ ನೋಡಿ ಇಳಿಸಿದ್ರೆ ಅಷ್ಟೇ. ಎಲ್ಲದನ್ನು ಒಂದೇ ಸಲ ಹಾಕಿ ರುಬ್ಬಿ ಮಾಡಿರೋಂಥ ಸಾಂಬಾರು ನಿಜವಾಗ್ಲೂ ಟೇಸ್ಟ್ ಅಂತೂ ಸಖತ್ ಚೆನ್ನಾಗಿತ್ತು. ನಮ್ಮ ಮಾಮ ಹೇಳ್ತಿದ್ರು ಎಲ್ಲದೂ ಚೆನ್ನಾಗಿದೆ ಅಡುಗೆ ಅಂತ ಎಲ್ಲ ಹೇಳ್ತಿದ್ರು. ಪೆಪ್ಪರ್ ಡ್ರೈ ನಾಳಿನ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಈಗ ಊಟಕ್ಕೆ ಅಂತ ಕುತ್ಕೊಂಡ್ವಿ. ನಾವಂತೂ ನಿಜ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂದರೆ ಇವತ್ತು ವಾರದ ಸ್ಟ್ರೆಸ್ ಎಲ್ಲ ಈ ಒಂದೇ ದಿನ ಮಾಯ ಆಗ್ಬಿಡ್ತು, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಮ್ಮ ಪುನರ್ವಗೂ ಅಷ್ಟೇ ನಿಂಬೆಹಣ್ಣಮ್ಮ ಅದಮ್ಮ ಇದಮ್ಮ ಅಂತ ಹೇಳ್ತಿತ್ತು. ನಿಂಬೆಹಣ್ಣು, ಈರುಳ್ಳಿ, ಕೋಳಿ ಸಾರು, ಮುದ್ದೆ, ಪೆಪ್ಪರ್ ಡ್ರೈ, ಚಿಕನ್ ಬಿರಿಯಾನಿ ಎಲ್ಲ ಇವು ಸಖತ್ ಚೆನ್ನಾಗಿತ್ತು. ಎಲ್ಲ ಸ್ವಲ್ಪ ಸ್ವಲ್ಪನೇ ಆಗಲಿ ಚೆನ್ನಾಗಿ ರುಚಿಯಾಗಿ ಬಂದಿತ್ತು. ಸೊ ಎಲ್ಲರೂ ಇಷ್ಟಪಟ್ಟು ತಿಂದರು. ನಮ್ಮನೆಯವ್ರು ಮಾತ್ರ ಯಾವತ್ತೂ ಅವರು ಹೊಗಳೋದು ಇಲ್ಲ, ಹೇಳೋದು ಇಲ್ಲ ಚೆನ್ನಾಗಿದೆ ಅಂತ. ಏನೋ ಬೇಕಿತ್ತು ಏನೋ ಬೇಕಿತ್ತು ಅಂತಿರ್ತಾರೆ ಯಾವಾಗಲೂ. ನಾನಂತೂ ಬೈದೇ ಬಿಡ್ತೀನಿ ಅತ್ಲಾಗಿ, ಏನು ಬೇಕಿತ್ತು ನಿಂಗೆ ಅಲ್ಲಿ ಹಂಗೆ ಹಿಂಗೆ ಅಂತ. ಒಂದನ್ನು ಸಹ ಅವರು ಚೆನ್ನಾಗಿದೆ ಅಂತ ಹೇಳೇ ಇಲ್ಲ ಇವತ್ತವರೆಗೂ. ಏನೋ ಬೇಕಿತ್ತು ಓಕೆ, ಬಟ್ ಏನೋ ಬೇಕಿತ್ತು ಏನೋ ಬೇಕಿತ್ತು ಅಂತಾರೆ. ಸೊ ನಾಳೆ ವ್ಲಾಗಲ್ಲಿ ಪೆಪ್ಪರ್ ಡ್ರೈ ತೋರಿಸ್ತೀನಿ. ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಊಟ ಮಾಡಿದ್ವಿ. ನೀರು ಬೇರೆ ಇರಲಿಲ್ಲ ಮೇಯ್ನು. ನೀರು ಇಲ್ಲಿ ಯಾಕೋ ಫಿಲ್ಟ್ರ್ ನೀರಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತಂತೆ. 9 ಗಂಟೆಲಿ ಹೋಗಿ ನೋಡ್ದೆ, ಮತ್ತು ಅದಕ್ಕೆ ನೀರಿಲ್ಲ ಅಂತೇಳಿ ನೀರು ತರ್ತೀನಿ ಊಟ ಮಾಡಿ ಅಂತ ನಮ್ಮನೆಯವ್ರು ಮಾತಾಡ್ತಾಯಿದ್ರು. ಊಟಕ್ಕಿತ್ತು, ಬಟ್ ಆಮೇಲೆ ನೈಟು ಬೇಕಾದರೆ ಇರಲಿಲ್ಲ ಕುಡಿಯೋ ನೀರು. ಸೊ ಹಾಗಾಗಿ ಪುನರ್ವಂತೂ ತಿನ್ನಲೇ ಇಲ್ಲ. ಕೊನೆಗೆ ಅವ್ರ ಅಪ್ಪನ ಜೊತೆ ಆಟ ಆಡಿಕೊಂಡು ಆಮೇಲೆ ಲಾಸ್ಟಿಗೆ ತಿನ್ನಿಸಿದೆ. ಸೊ ಎಂಜಾಯ್ ಮಾಡಿಕೊಂಡು ಇವತ್ತಿನ ಸಂಡೇನ ಕಳೆದ್ವಿ ನಾವಂತೂ. ನನಗಂತೂ ಈ ಥರ ಇದ್ರೇ ಇಷ್ಟ. ಮನೇಲಿ ಬೇಕಾದ್ರೆ ನಾನು ಏನು ಬೇಕಾದರೂ ಮಾಡ್ತೀನಿ, ಆದರೆ ಖುಷಿ ಖುಷಿಯಾಗಿ ತಿನ್ನಬೇಕು, ಖುಷಿಯಾಗಿರಬೇಕು ಅಷ್ಟೇ ನಂದು. ಆದರೆ ನಮ್ಮ ಮನೆಯವ್ರು ಮಾತ್ರ ಈ ಡೆಡ್ ಆಪೋಸಿಟು, ಏನೂ ತಿನ್ನೋದಿಲ್ಲ, ಎಂಥದ್ದು ತಿನ್ನೋದಿಲ್ಲ ಅವರು. ನಾನು ಊಟ ಮಾಡೋದಷ್ಟು ಅವ್ರು ಊಟ ಮಾಡೋದಿಲ್ಲ. ಅದೇ ನನ್ನ ಕಂಪ್ಲೇಂಟು ಮಾತ್ರ. ಯಾರು ನೋಡಿದ್ರು ಹಂಗೆ ಅಂತಿರ್ತಾರೆ, ಪುನಿ ಏನೂ ತಿನ್ನಲ್ಲ ಏನೂ ತಿನ್ನಲ್ಲ ಅಂತ ಹೇಳಿ. ಸೊ ಈಗ ನಮ್ಮ ಮಾಮ ಕೂಡ ಬಂದರು, ಅವರು ಕೂಡ ಊಟ ಮಾಡ್ತಿದ್ದಾರೆ. ಅವರಂತೂ ನಿಜವಾಗ್ಲೂ ಎಂಜಾಯ್ ಮಾಡ್ಕೊಂಡು ಊಟ ಮಾಡಿದ್ರು. ನಮ್ಮ ಮಾಮ ಊಟದ ವಿಷಯದಲ್ಲಿ ಮಾತ್ರ ಹಂಗೇನೆ, ಚೆನ್ನಾಗಿದೆ ಕಡ್ಡಿ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಮಾಮ ಹೋದ್ಮೇಲೆ ಏನೋ ಯಾವುದೋ ಬಂದಿದೆ ಆ್ಯಪು ಮತ್ತು ಕ್ಯಾಬಿಂದು ಅಂತ ಹೇಳಿ ಹೇಳಿದರು.
ಅಮ್ಮ ಗುದ್ದುದ್ದೆ ಅಲ್ಲಿಗೆ ಹಾಕ್ತೀನಿ.
ಹಂಗಾಗಿ ಅವ್ರು ಸರ್ಚ್ ಮಾಡ್ಕೊಂಡು ನೋಡ್ತಾ ಕೂತಿದ್ದಾರೆ. ಏನು
ನಾವು ಕುದ್ದುತ್ತೀನಿ ನನ್ನ ಕಾಲಲ್ಲಿ ಬೇಕಾದ್ರೆ ನೋಡ್ಲಾ?
ಬೇಡ ಬಾಯಿ, ಇಷ್ಟೊತ್ತನಕ ಇಲಿ ಇರ್ತವೆ,
ಓ ತಡಿ, ನನ್ನ ಕಾಲ್ ತಗೋತೀನಿ. ಬಾಯ್ ತಡಿ.
ಗುದ್ದಿಸ್ಬೇಡ, ನಂಗೆ ಯಾಕೆ ಗುದ್ದಿಸ್ತೀಯ?
ಹೆಂಗ್ ಗುದ್ದುತ್ತೆ ನೋಡು.
ಹ್ಞೂ. ಇವತ್ತಿನ ವ್ಲಾಗ್ ಅಂತೂ ಇಷ್ಟೇ. ನಾನಂತೂ ಫುಲ್ ಎಂಜಾಯ್ ಮಾಡಿದೆ ಇವತ್ತು ನಮ್ಮ ಮನೆಯವ್ರ ಜೊತೆ ಮತ್ತು ಮಗು ಜೊತೆ. ಯಾರೆಲ್ಲ ಈ ಥರ ಹ್ಯಾಪಿ ಸಂಡೇ ಮಾಡಿದ್ದೀರಾ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.